ಹಾಯ್ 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 ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ಮದುವೆಗೆ ಹೋಗಬೇಕು ಅಂತ. ನಮ್ಮ ದೊಡ್ಡಮ್ಮ ಇವರು, ದೊಡ್ಡಮ್ಮನ ಮಗನ ಮದುವೆ, ಹಾಗೆ ರಿಲೇಟಿವಲ್ಲೇ ಮದುವೆ ಆಗ್ತಿರೋದು. ಅವ್ರ ಅಕ್ಕನ ಮಗಳನ್ನೇ ಮದುವೆ ಆಗ್ತಿದ್ದಾರೆ. ನೋಡ್ಬೋದು, ಶಾರದಾ ಸಿಂಪಲ್, ಯಾವಾಗಲೂ ಸಿಂಪಲ್ಲಾಗಿ ರೆಡಿಯಾಗಿ ಊರಿಗೆ ಹೋಗ್ತಾ ಇದ್ದೇವೆ. ಬಟ್ ಹಸ್ಬೆಂಡ್ ಬರ್ತಾಯಿಲ್ಲ, ನಾನು ಮಗ ಇಬ್ಬರು ಹೋಗ್ತಿದ್ದೇವೆ. ಬಸ್ ಸ್ಟಾಪಿಗೆ ಬಂದಿದ್ದೇವೆ, ಬಸ್ಸನ್ನು ವೇಟ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ನಮ್ಮ ಕಡೆಗೆ ಸ್ವಲ್ಪ ಬಸ್ಸುಗಳು ಅರ್ಧ ಗಂಟೆಗೆ ಹೀಗೆ ಬರುತ್ತೆ, ಜಾಸ್ತಿ ಇರೋದಿಲ್ಲ. ವೇಟ್ ಮಾಡ್ತಿದ್ದೇವೆ. ಅದರ ಬೇರೆ ಇವತ್ತು ಎಲೆಕ್ಷನ್ ಇದೆ ಬೇರೆ ಶಿವ್ ಬೆಂಗಳೂರು ಸೈಡು ಈ ಕಡೆ ಮೊದಲನೇ ಹಂತದ್ದು, ಹಾಗಾಗಿ ಬಸ್ಸು ಸ್ವಲ್ಪ ಲೇಟಾಗಿ ಬಂದವು. ಬೆಳಗ್ಗೆ ನಾವು ಬಂದಿದ್ದು ಒಂಬತ್ತೂವರೆ ಬಸ್ಸಿಗೆ, ಹತ್ತು ಹತ್ತುವರೆ ಅನ್ನೋದರಲ್ಲೇ ಇಲ್ಲಿದ್ವಿ ಫ್ರೆಂಡ್ಸ್. ಇಲ್ಲೆಲ್ಲ ಡೆಕೋರೇಟ್ ಮಾಡಿದ್ದಾರೆ. ನಮ್ಮ ಕಡೆಗೆಲ್ಲ ತಾಳಿ ಕಟ್ಟೋದೆಲ್ಲ ಒಳಗಡೆನೇ ತಾಳಿ ಕಟ್ಕೊಂಡು ಇಲ್ಲಿ ಸ್ಟೇಜ್ ಮೇಲೆ ಬರ್ತಾರೆ. ಹಳ್ಳಿ ಕಡೆ ಇದು ಮನೆ ಮುಂದೆನೇ ಮದುವೆ ಜಾಸ್ತಿ ಮಾಡೋದು, ಒಬ್ಬ ಮಗ ಇದ್ದರೆ. ಹಳ್ಳಿ ಇಲ್ಲಿ ಮನೆ ಮುಂದೆನೇ ಮದುವೆ ಆಗ್ತಾ ಇರೋದು ಫ್ರೆಂಡ್ಸ್. ನೋಡ್ಬೋದು, ನಮ್ಮ ನಮ್ಮ ರಿಲೇಟಿವ್ಸ್ ಎಲ್ಲರೂ ಬಂದಿದ್ದಾರೆ. ಅದರಲ್ಲೂ ಹತ್ತಿರದ ಮದುವೆ ಅಲ್ವಾ, ದೊಡ್ಡಮ್ಮನ ಮಗಂದು. ಹಾಗಾಗಿ ನಮ್ಮ ಚಿಕ್ಕಮ್ಮನ ಮಕ್ಕಳು, ಅವ್ರ ಮಕ್ಕಳು, ಸೊಸೆಯಂದಿರು ಎಲ್ಲರೂ ಒಟ್ಟಿಗೆ ಸೇರಿದ್ವಿ. ತುಂಬಾ ಚೆನ್ನಾಗಿರುತ್ತೆ ನಂಗೆ ಈ ಥರ ಎಲ್ಲ ಹೋದಾಗ, ಹೇಳ್ತಾ ಇರ್ತೀನಿ. ಮದುವೆ ಒಳಗಡೆ ಎಲ್ಲ ಒಂದು ಸ್ವಲ್ಪ ಶಾಸ್ತ್ರಗಳನ್ನೆಲ್ಲ ಮಾಡಿಕೊಂಡು ತಾಳಿ ಕಟ್ಟಿಸ್ಕೊಂಡು ಇಲ್ಲಿ ಸ್ಟೇಜ್ ಮೇಲೆ ಬರ್ತಾರೆ. ಇವರು ಮಧು ಮಕ್ಕಳು, ಇದು ದೊಡ್ಡಮ್ಮ, ನಮ್ಮ ಅಮ್ಮ ಇದ್ದಾರಲ್ಲ ಅವ್ವ, ಅವನ್ನ ದೊಡ್ಡಮ್ಮನ ಮಗಳು. ನಮಗೆ ಇವರು ದೊಡ್ಡಮ್ಮ ಆಗ್ತಾರೆ. ಅವ್ರ ಮಗಳನ್ನು ತಮ್ಮ ಮಗುಗೆ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ನಮ್ಮ ಮನೆಯವರ ಅಕ್ಕ, ನಮ್ಮ ಚಿಕ್ಕಮ್ಮ, ಫುಲ್ಲು ರಿಲೇಟಿವ್ಸ್ ಎಲ್ಲರೂ ಇದ್ದರು. ನಾನು ಹಾಗೆ ಸ್ವಲ್ಪನೇ ವಿಡಿಯೋ ಮಾಡಿಕೊಂಡೆ. ಚೆನ್ನಾಗಾಯಿತು ಮದುವೆ ಎಲ್ಲ ನೋಡ್ಬೋದು ಫ್ರೆಂಡ್ಸ್.
ಲೋಕೆ ಶ್ರೀಶಿರಕ್ಷ ಮಾರಸುತ ಕಾಂತಾಖ್ಯ ಸಂಚೈವ ಚಂದ್ರಶ್ರೀ ರತ್ನೋದಿತಮಿತಿ ಖ್ಯಾತಂ ಪುರಾಣೇ ಕೃತಂ ಏತಂ ಪ್ರಧಾನಮಂತ್ರಂ ಚೈವ ಪ್ರಮೋದಾವಹಂ ರುದ್ರಾಕ್ಷಂ ತ್ರಿಲಕ್ಷಂ ಸಮ್ಮನಿತಂ ಪೂರ್ಣಾ ಸದಾ ಮಂಗಲಂ ಸ್ವಾಂತರ್ಗರ್ಭಿತ ಲೋಕಮಂತ್ರಕಲನ ಲಭ್ಯವೇ ನಾನಾಫಲಂ ವರಾರುಸಗಣಂ ಪಂಚಾಕ್ಷರಂ ಪಾವನಂ ಯಚ್ಚೈವ ಪ್ರಚರಂತಿ ವೃತ್ತರಮ ಸಂಸಾರ ವಾರಾಮಿರಿಂ ಭೂಯ ಧರ್ಮ ತತ್ಸಮಂ ತಂ ಕುರ್ಯಾ ಸದಾ ಮಂಗಲಂ ಸ್ವಾಂತರ್.
ಇವಳು ನಮ್ಮ ತಂಗಿ ಮಗಳು ಐಶ್ವರ್ಯ ಅಂತ. ನಮ್ಮ ಅತ್ತಿಗೆ, ನಾನು, ನಮ್ಮ ಮಾಮನ ಹೆಂಡತಿ, ನಮ್ಮ ಚಿಕ್ಕಮ್ಮ ಇವರು, ಚಿಕ್ಕಮ್ಮನ ಮಕ್ಕಳು ಎಲ್ಲರೂ ಬಂದಿದ್ದರು. ಐದು ಜನ ನಮ್ಮ ಅವ್ವಾರ ಅಕ್ಕ ತಂಗಿಯರು ಐದು ಜನನೂ ಇದ್ದಾರೆ. ಮುಂದೆ ಫೋಟೋದಲ್ಲಿ ತೋರಿಸ್ತೀನಿ. ಒಂದೊಂದು ಫಂಕ್ಷನ್ನಲ್ಲಿ ಒಬ್ಬೊಬ್ಬರು ಮಿಸ್ ಆಗ್ತಾರೆ, ಬಟ್ ಮದುವೆ ಈ ಥರದಲ್ಲೆಲ್ಲ ಒಟ್ಟಿಗೆ ಸಿಗ್ತಾರೆ. ಹಳ್ಳಿ ಕಡೆಗೆಲ್ಲ ಒಬ್ಬ ಮಗ ಇದ್ದರೆ ಮತ್ತು ಮನೆ ಮುಂದೆ ಜಾಗ ಇರೋದ್ರಿಂದ ಮನೆ ಮುಂದೆಯೇ ಮದುವೆ ಮಾಡ್ತಾರೆ. ಅದು ಮತ್ತು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಂದರೆ ಜಾಸ್ತಿ ಚೌಟ್ರಿಲಿ ಮದುವೆ ಆಗಲ್ಲ, ಏನೋ ಸ್ವಲ್ಪ ಶ್ರೀಮಂತರು ಅಂತಾರಲ್ಲ ಅವರು ಜಾಸ್ತಿ ಚೌಟ್ರಿಗಳಲ್ಲೆಲ್ಲ ಮದುವೆ ಆಗೋದು. ಹಳ್ಳಿ ಮನೆ ಮುಂದೆ ಮದುವೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಸಂಪ್ರದಾಯಗಳನ್ನೆಲ್ಲ ಮಾಡಿಸ್ತಾರೆ, ಹಿರಿಯರೆಲ್ಲ ಇರ್ತಾರೆ, ಚೆನ್ನಾಗಾಗುತ್ತೆ ಮದುವೆ.
ಚೌಟ್ರಿಯಲ್ಲಿ ಮಾಡ್ತಾರೆ, ಶ್ರೀಮಂತರೇ ಅಂತಲ್ಲ, ಬಡವರು ಮಾಡ್ತಾರೆ. ಮನೆ ಮುಂದೆ ಜಾಗ ಇಲ್ಲ ಅಂದರೆ ಚೌಟ್ರಿನ ಸೆಲೆಕ್ಟ್ ಮಾಡ್ತಾರೆ. ಮನೆ ಮುಂದೆ ಜಾಗ ಎಲ್ಲ ಅನುಕೂಲ ಇತ್ತು ಅಂದರೆ ಮನೆ ಮುಂದೆಯೇ ಮದುವೆ ಮಾಡ್ತಾರೆ ನಮ್ಮ ಸೈಡೆಲ್ಲ. ಸಿಟಿಯಲ್ಲಿ ಏನಪ್ಪ ಅಂದರೆ ಜಾಗ ಇರೋದಿಲ್ಲ, ಹಾಗಾಗಿ ಚೌಟ್ರಿನ ಸೆಲೆಕ್ಟ್ ಮಾಡ್ತಾರೆ. ಮತ್ತು ಎಲ್ಲ ಚೆನ್ನಾಗಿ ಇರೋಂಥ ವ್ಯಕ್ತಿಗಳೆಲ್ಲ ಬರ್ತಾರೆ, ಅವ್ರಿಗೆ ಅನುಕೂಲ ಆಗಬೇಕು ಅಂತಲೇ ಸಿಟಿಯಲ್ಲಿ ಚೌಟ್ರಿನ ಸೆಲೆಕ್ಟ್ ಮಾಡ್ತಾರೆ. ನಮ್ಗೆ ಹೇಗೆ ಅನುಕೂಲ ಇರುತ್ತೋ ಹಾಗೆ ಅಲ್ವಾ. ಹಳ್ಳಿ ಕಡೆ ಸ್ವಲ್ಪ ಈ ಥರ ಹಳ್ಳಿ ಜಾ ಮದುವೆ ಜಾಸ್ತಿ. ಇಲ್ಲಿ ನೋಡ್ಬೋದು ಫ್ರೆಂಡ್ಸು, ನಮ್ಮ ಅವ್ವ ಇದು ಫಸ್ಟು, ನಮ್ಮ ಅತ್ತಿಗೆ, ಅತ್ತಿಗೆ ಮಗಳು, ಇವರು ನಮ್ಮ ದೊಡ್ಡಮ್ಮ ದೊಡ್ಡಪ್ಪ, ಅವು ಅವರ ಮಗಂದು ಮದುವೆ. ನಮ್ಮ ಅತ್ತೆ ಮಾಮನ ಹೆಂಡತಿ ಮತ್ತು ನಮ್ಮ ತಮ್ಮನ ಹೆಂಡತಿ, ಐದು ಜನ ಚಿಕ್ಕಮ್ಮಂದಿರು ಇಲ್ಲೇ ಇದ್ದಾರೆ ನೋಡ್ಬೋದು. ಈ ಕಡೆಯಿಂದ ಫಸ್ಟು ಇಬ್ಬರು ನಮ್ಮವ್ವ, ನಮ್ಮ ಚಿಕ್ಕಮ್ಮ. ಈ ಕಡೆ ಗ್ರೀನ್ ಸಾರಿ ನಮ್ಮ ಚಿಕ್ಕಮ್ಮ ಚಿಕ್ಕದು, ಈ ಕಡೆ ಇಬ್ಬರಿದ್ದಾರೆ, ಮಧ್ಯೆ ಸೊಸೆ. ಒಟ್ಟಲ್ಲಿ ಫ್ಯಾಮಿಲಿ ಎಲ್ಲರೂ ಸೇರಿ ಒಂದು ಫೋಟೋ ತೆಗೆದ್ರು. ನಾವು ನಾನು ವಿಡಿಯೋ ಮಾಡೋದ್ರಿಂದ ನನ್ನ ಫೋಟೋಸೇ ಜಾಸ್ತಿ ಏನಿಲ್ಲ, ಯಾರಾದರೂ ಮಾಡಿದರೆ ಬರುತ್ತೆ, ಬಟ್ ನಾನು ಯಾರ ಜೊತೆಗೂ ಶೇರ್ ಮಾಡಿಸ್ಕೊಂಡೇ ಇಲ್ಲ, ನೆನಪೇ ಆಗಲ್ಲ. ಇದ್ದಷ್ಟನ್ನು ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಮ್ಮ ಚಿಕ್ಕಮ್ಮ, ಇದು ಗ್ರೀನ್ ಸಾರಿ ಚಿಕ್ಕ ಚಿಕ್ಕಮ್ಮ, ಅವ್ರ ಮಗ ವೈಟು ಶರ್ಟು ಗಣೇಶ್ ಅಂತ. ಇವರು ಬಂದುಬಿಟ್ಟು ನಮ್ಮ ಹಸ್ಬೆಂಡು ಅಕ್ಕ ಇದ್ದಾರಲ್ಲ, ನಮ್ಮ ಚಿಕ್ಕಮ್ಮ, ಅವ್ರ ಕಡೆ ರಿಲೇಟಿವು, ಅವರ ತಂಗಿ, ನಾದಿನಿ, ನಾದಿನಿ ಮಗಳು, ಮಕ್ಕಳು, ಇವರೆಲ್ಲ ನಮ್ಮ ಚಿಕ್ಕಮ್ಮನ ಕಡೆ ಬೀಗರು ಅಂತಲೇ ಹೇಳ್ಬೋದು. ನಮ್ಮ ಮನೆಯವ್ರ ಅಕ್ಕ, ಅಕ್ಕನ ಕಡೆ ಬೀಗರು. ಇಲ್ಲಿ ನಮ್ಮ ತಮ್ಮ, ತಮ್ಮನ ಹೆಂಡತಿ, ನಮ್ಮ ಮಕ್ಕಳು ಎಲ್ಲ ಪಿಳ್ಳಿಗಳು ಇಲ್ಲಿ ಬಂದಿದ್ದಾರೆ. ಇನ್ನೊಬ್ಬ ಚಿಕ್ಕಮ್ಮನ ಮಗ, ಮಗನ ಹೆಂಡತಿ, ನಮ್ಮ ದರ್ಶನ್ ಚಂದು, ಅಣ್ಣನ ಮಗ, ಇನ್ನೊಬ್ಬ ತಂಗಿ ಮಗ, ಇವ್ರದ್ದೊಂದು ಫೋಟೋ. ಹಾಗೆ ಫ್ರೆಂಡ್ಸು, ನಮ್ಮ ಯು ಕೆ ಕಡೆ ನಮ್ಮ ಹಾವೇರಿ ಸೈಡ್ ಬಂದ್ರಂತೂ ಮುಗಿದು ಹೋಯಿತು. ಗಂಡು ಗಂಡು ಹುಡುಗರು, ಗಂಡು ಹುಡುಗರು ಅಂತಲ್ಲ, ದೊಡ್ಡವರು ಎಲ್ಲರೂ ಹೋರಿ ಅಂದರೆ ಜೀವ ಬಿಡ್ತಾರೆ. ಚಿಕ್ಕ ಮಕ್ಕಳು ಹಿಡಿದ ಹಿಡಿದು ದೊಡ್ಡವ್ರು ಮುದುಕರವರೆಗೂ ಹೋರಿ ಅಂದರೆ ಅಷ್ಟು ಇಷ್ಟಪಡ್ತಾರೆ. ಹೋರಿ ಹಬ್ಬನೂ ಅಷ್ಟೇ ಫೇಮಸ್ ಈ ಕಡೆಗೆಲ್ಲ ನೋಡ್ಬೋದು. ಇದು ಅವರೂರಲ್ಲಿರುವಂಥ ಎತ್ತು ಹೋರಿ, ಇದು ಹೋರಿ ಹಬ್ಬ ಮಾಡ್ತಾರಲ್ಲ, ಆ ಹೋರಿ ಎಷ್ಟು ಅಲಂಕಾರ ಮಾಡಿದ್ದಾರೆ. ನನ್ನ ಮಕ್ಕಳು ಅದ್ರ ಹತ್ತಿರ ಹೋಗಿ ವಿ ಫೋಟೋ ತೆಗೆಸ್ಕೊಂಡ್ರು, ಹಾಗೆ ವಿಡಿಯೋನು ಮಾಡ್ಕೊಂಡು ಬಂದರು, ಹಾಗೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಅಣ್ಣ ಇವಾಗ ಮದುವೆ ಆಗ್ತಿದೆ ಅಲ್ವಾ, ನಮ್ಮ ದೊಡ್ಡಮ್ಮನ ಮಗ ವೀರೇಶ, ಅವನು ಅಷ್ಟೇ ತುಂಬ ಹೋರಿ ಹುಚ್ಚು. ಈ ಹೋರಿನ ಅವರು ಕರೆಸಿದ್ರು ಮದುವೆ ಹತ್ತಿರ. ಅಲ್ಲಿ ನೋ ವಿಡಿಯೋ ಹೋಯಿತು ಲಾಸ್ಟ್, ನೋಡಿರ್ಬೋದು ನೀವು. ಅವನಿಗೂ ತುಂಬ ಇಷ್ಟ ಹೋರಿ ಅಂದರೆ, ಹಾಗಾಗಿ ಹೋರಿ ಹತ್ರ ಎಲ್ಲ ವಿಡಿಯೋ ಮಾಡ್ಕೊಂಡಿದ್ರು. ನನ್ನ ಹತ್ರ ವಿಡಿಯೋ ಇಲ್ಲ, ಇದ್ದರೆ ಇನ್ನೊಂದು ಇನ್ನೊಂದು ಸರಿ ಶಾರ್ಟ್ ವಿಡಿಯೋದಲ್ಲಾದರೂ ಶೇರ್ ಮಾಡ್ಕೊಳ್ತೀನಿ.
ಇದು ಸಂಜೆ ಟೈಮು ಫ್ರೆಂಡ್ಸ್. ಅವತ್ತೇ ಊರಿಗೆ ಹೋಗೋಣ ವಾಪಸ್ ಅಂದ್ವಿ, ಮಕ್ಕಳು ಬೇಡ ಇವತ್ತೊಂದಿನ ಇರೋಣ ಇರೋಣ ಅಂದರು. ನನಗೆ ಹುಷಾರಿಲ್ಲ ಆದರೂ ಮಕ್ಕಳಿಗೋಸ್ಕರ ಅವತ್ತು ಉಳಿಬೇಕಾಯಿತು. ಅವತ್ತಂತೂ ನನಗೆ ಧ್ವನಿ ಮಾತಾಡೋಕ್ಕೆ ಬರಲಿಲ್ಲ ಫ್ರೆಂಡ್ಸ್, ಅಷ್ಟು ಧ್ವನಿ ಹೋಗಿಬಿಟ್ಟಿತ್ತು. ಫ್ರೆಂಡ್ಸು ಮದುವೆಯಾಗಿ ಸಂಜೆ ಆವಾಗಲೂ ತುಂಬ ಶಾಸ್ತ್ರಗಳಿರುತ್ತವೆ. ಹಿರಿಯರ ಅಜ್ಜಿಯಂದ್ರು ಇರ ಇದ್ರಂತೂ ಮುಗಿದು ಹೋಯಿತು, ರಾತ್ರಿ ಎಲ್ಲ ಶಾಸ್ತ್ರಗಳನ್ನು ಮಾಡಿಸ್ತಾನೆ ಇರ್ತಾರೆ. ತುಂಬ ಚೆನ್ನಾಗಿ ಇರುತ್ತೆ ನೋಡೋದಕ್ಕೆ, ನಗೋದು ನಗಿಸ್ತಾ ಇರ್ತಾರೆ. ಮುಂದೆ ಲೈಫ್ ಹೇಗಿರುತ್ತೆ ಅನ್ನೋದ್ರ ಮೇಲೂ ಸ್ವಲ್ಪ ಶಾಸ್ತ್ರಗಳನ್ನೆಲ್ಲ ಮಾಡಿಸ್ತಾರೆ. ಮಕ್ಕಳಾದ್ಮೇಲೆ ಮಕ್ಕಳನ್ನ ಹೇಗೆ ನೋಡ್ಕೊಳ್ಬೇಕು, ಗಂಡ ಹೆಂಡತಿ ಏನೇನೋ ಶಾಸ್ತ್ರಗಳಿರುತ್ತೆ ನೋಡ್ಬೋದು. ಇದು ಮಗು ತೂಗೋದು ತೊಟ್ಲದಲ್ಲಿ, ನನಗೆ ಬೇಡ ನಿನಗೆ ಬೇಡ ಅಂದು ಏನೇನೋ ಒಟ್ಟೊಂದು ಶಾಸ್ತ್ರ ಮಾಡ್ತಾರೆ. ನಮ್ಮ ಮದುವೆಯಲ್ಲೂ ಕೂಡ ಹಾಗೆ ಮಾಡಿಸಿದ್ರು. ಹಾಗೆ ಫ್ರೆಂಡ್ಸು ಒಂದೊಂದು ಶಾಸ್ತ್ರಕ್ಕೂ ಒಂದೊಂದು ಹಾಡುಗಳು ಇರ್ತಿದ್ವು. ಅವಾಗ ತುಂಬಾ ಹಾಡು ಹೇಳ್ತಿದ್ರು ಮದುವೆ ಟೈಮಲ್ಲಿ. ಬಟ್ ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಆದರೂ ಸ್ವಲ್ಪ ಸ್ವಲ್ಪನ ಹಾಡು ಹೇಳ್ತಾರೆ ಆ ಶಾಸ್ತ್ರಕ್ಕೆ ತಕ್ಕಂಗೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಉಂಗುರ ಹುಡುಕ್ಸೋದು ಮತ್ತು ದುಡ್ಡು ಕೇಳೋ ರೀತಿ ಯಾವ ರೀತಿ ಇರುತ್ತೆ, ಹಳ್ಳಿಗಳ ಲೈಫ್ ಸ್ಟೈಲ್ ಹೆಂಗಿರುತ್ತೆ ಅನ್ನೋದನ್ನು ತೋರಿಸ್ಕೊಡ್ತಿದ್ದಾರೆ. ಒಟ್ಟು ಹೆಣ್ಣು ಏನೇನು ತಿಳ್ಕೊಬೇಕು, ಮದುವೆ ಆದಮೇಲೆ ಹೇಗಿರುತ್ತೆ ಲೈಫ್ ಅನ್ನೋದನ್ನು ಸ್ವಲ್ಪ ಈ ಥರ ಶಾಸ್ತ್ರಗಳ ಮೂಲಕ ತೋರಿಸ್ತಾರೆ ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ ಹಳ್ಳಿಗಳ ಕಡೆ ಮದುವೆಗಳು, ಶಾಸ್ತ್ರಗಳೆಲ್ಲ. ಹಾಗೆ ಫ್ರೆಂಡ್ಸ್ ಇಲ್ಲಿ ಕ್ಲಿಯರಾಗಿ ವಿಡಿಯೋ ಬಂದಿಲ್ಲ, ಯಾಕಂದರೆ ಅಲ್ಲಿ ಆಪೋಸಿಟಲ್ಲಿ ಲೈಟ್ ಇರೋದ್ರಿಂದ ಲೈಟ್ ಬೆಳಕೇ ನಮಗಿದು ಆಗ್ತಾಯಿದೆ, ಅವರ ಮುಖನೇ ಕಾಣ್ತಿಲ್ಲ. ಸ್ವಾರಿ, ಯಾರು ಬೇಜಾರು ಮಾಡ್ಕೋಬೇಡಿ. ನಂಗೆ ಸಾಧ್ಯವಾದಷ್ಟೇ ವಿಡಿಯೋ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಳ್ಳಿ ಕಡೆ ಹೀಗೆ ಎಲ್ಲ ಅನುಕೂಲ ಇರೋದಿಲ್ಲ, ಇದ್ದದ್ರಲ್ಲೇ ಮಾಡ್ತಾರೆ. ಫ್ರೆಂಡ್ಸ್ ಅಲ್ಲಿ ನೋಡ್ಬೋದು, ಹತ್ತಿರದಲ್ಲೇ ಅಜ್ಜಿ ಅಂದಿರೇ ಇದ್ದಾರೆ ಎಲ್ಲ ಶಾಸ್ತ್ರ ಮಾಡಿಸೋದಕ್ಕೆ. ಹಾಗೆ ಎಲ್ಲರೂ ಕೂತ್ಕೊಂಡು ನಾವು ನಗ್ತಾ ಇದ್ವಿ. ಯಾಕಪ್ಪ ಈ ಶಾಸ್ತ್ರಗಳಂದರೆ, ಮದುವೆಕ್ಕಿಂತ ಮುಂಚೆ ಏನೂ ಗೊತ್ತಿರಲ್ಲ ಒಂದು ಹುಡುಗ ಹುಡುಗಿ ಆದರೆ ಅವರು ಮುಂದೆ ಹೇಗೆ ಜೀವನ ನಡೆಸಬೇಕು ಅನ್ನೋದನ್ನು ಹಿಂದೆ ಈ ಥರ ಶಾಸ್ತ್ರಗಳನ್ನು ಮಾಡಿ ಅವರಿಗೆ ಸ್ವಲ್ಪ ಆದರೂ ಅರ್ಥ ಮಾಡಿಸೋಕ್ಕೆ ಪ್ರಯತ್ನ ಪಟ್ಟಿರುವಂಥ ಶಾಸ್ತ್ರಗಳು ಅಂತಲೇ ಹೇಳ್ಬೋದು. ಅವಾಗಿನ ಹಾಡುಗಳಾಗಲಿ ಶಾಸ್ತ್ರ ಸಂಪ್ರದಾಯಗಳಾಗಲಿ ಇವತ್ತಿಗೂ ಜೀವಂತ ಅಂತಲೇ ಹೇಳ್ಬೋದು. ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು. ಅವನ್ನೆಲ್ಲ ತಿಳ್ಕೊಂಡ್ರೆ ನಾವು ಒಂದು ದಾಂಪತ್ಯದಲ್ಲಿ ಒಂದು ಹೊಂದಾಣಿಕೆ ಮತ್ತು ಸಕ್ಸಸ್ ಕಾಣ್ಬೋದು ಅಂತ ನನ್ನ ಅನಿಸಿಕೆ. ಈ ಎಲ್ಲ ಶಾಸ್ತ್ರಗಳಿಂದ ಒಂದು ತಾಳ್ಮೆ ಅನ್ನೋದು ಮೇನ್ ಆಗಿರುತ್ತೆ. ತಾಳ್ಮೆ ಇದ್ದರೆ ಎಲ್ಲ ದಾಂಪತ್ಯನೂ ಚೆನ್ನಾಗಿರುತ್ತೆ. ಹೊಂದಾಣಿಕೆ ದಾಂ ಮತ್ತು ತಾಳ್ಮೆ ಬಹುಮುಖ್ಯ ಅನ್ನೋದೇ ನನ್ನ ಅನಿಸಿಕೆ ಫ್ರೆಂಡ್ಸ್ ಇವಾಗಿನ ಕಾಲದಲ್ಲಿ.
ಹಾಗೆ ಫ್ರೆಂಡ್ಸು, ಹುಡುಗನ ಅಕ್ಕ ತಂಗಿ ಯಾರಾದರೂ ಇದ್ದರೆ ಅವರ ಗಂಡ ಹೆಂಡತಿ ಸೇರಿಬಿಟ್ಟು ಹುಡುಗನ್ನ ಮತ್ತು ಅವಳ ಕಾಲು ತೊಳೆದು ಮಗುನ ಕೇಳೋ ಒಂದು ಸಂಪ್ರದಾಯ ಇರುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮುತ್ತೈದೆಯರೆಲ್ಲ ಮದುಮಕ್ಕಳಿಗೆ ಆರತಿ ಮಾಡೋ ಶಾಸ್ತ್ರ ಇರುತ್ತೆ. ಆರತಿ ಮಾಡುವಾಗ ಗಂಡನ ಹೆಸರು ಹೇಳಬೇಕು, ಅದು ಅಂತೂ ತುಂಬ ಮಜಾ ಆಗಿರುತ್ತೆ. ಅದರಲ್ಲೂ ಒಡುಪು ಹೇಳಿ ಹೇಳೋ ಅಂಥ ಇರುತ್ತಲ್ವ, ಅದು ಮಸ್ತ್ ಇರುತ್ತೆ.
ಅಕ್ಕಿ ಪಕ್ಕಿ ಹೊಡಿತಾರ, ಎನರ್ಜಿ ಕೆಲಸ ಮಾಡ್ತಾರ, ರೊಕ್ಕ ಇಲ್ದಂಗ ಮನಿಗ್ ಬರ್ತಾರ, ರಮೇಶ್ ಹಾಕಿರ್ತಾರ.
ಹಾಗೆ ಆ ಒಡುಪುಗಳು ಅಷ್ಟೇ ಅರ್ಥಗರ್ಭಿತವಾಗಿರುತ್ತೆ, ಕಾಮಿಡಿಯಾಗಿರುತ್ತೆ, ಈ ತುಂಬಾ ಚೆನ್ನಾಗಿರ್ತವೆ. ಹಾಗೆ ಒಡುಪು ಹೇಳೋವರೆಗೂ ಬಿಡೋದೇ ಇಲ್ಲ. ಈಗಿನ ಹುಡುಗಿಯರೆಲ್ಲ ಸ್ವಲ್ಪ ಮೊಬೈಲ್ ಅದಿದು ಸರ್ಚ್ ಮಾಡಿ ಕಲಿತು ಹೇಳ್ತಿದ್ದಾರೆ. ಹಾಗೆ ಹಿರಿಯರು ಕೂಡ ಹೇಳಿ ಕೊಡ್ತಾರೆ. ಗಂಡನ ಹೆಸರು ಒಡುಪು ಹೇಳುವಾಗ ಮತ್ತೆ ಅವರ ಮುಖದಲ್ಲಿರುವಂಥ ಒಂದು ನಾಚಿಕೆ.
ದೇವರು ಹುಟ್ಟಿದ ದೇವಸ್ಥಾನದಾಗ, ನನ್ನವರು ನನ್ನನ್ನು ಲಗ್ನವಾಗಿದ್ದು ಚಿಕ್ಕ ವಯಸ್ಸಿನಾಗ.
ಹಾಗೆ ನೈಟು ಟೈಮಲ್ಲಿ ಮದು ಮಕ್ಕಳನ್ನು ಒಳಗೆ ಕರ್ಕೊಂಡು ಹೋಗುವಾಗ ಕೆಲವೊಂದು ಸಂಪ್ರದಾಯ ಇರುತ್ತೆ. ಕದ ಹಾಕಿಬಿಟ್ಟು ಒಳಗೆ ಬರಲಿಲ್ಲ ಅಂತ ಕೇಳ್ತಾರೆ. ಆರಪ್ಪ ಅಮ್ಮ ಏನೋ ಹೇಳ್ತಿರ್ತಾರೆ, ತುಂಬ ಸಂಭಾಷಣೆ ನಡೀತಾ ಇರುತ್ತೆ. ಬಟ್ ವಿಡಿಯೋ ಮಾಡ್ಕೊರ್ಲಿಲ್ಲ ನಾನು. ಆಮೇಲೆ ಒಳಗೆ ಹೋದ್ಮೇಲೂ ಕೆಲವೊಂದು ಶಾಸ್ತ್ರಗಳಿರುತ್ತೆ, ನೋಡ್ಬೋದು. ಹುಡುಗಿ ಕೈಯಿಂದ ಏನೇನೋ ಮಾಡಿಸ್ತಾ ಇದ್ದಾರೆ. ಅಂದರೆ ಅಕ್ಕಪಕ್ಕ ಜನದ ಜೊತೆ, ಅಂದರೆ ಅವರು ವಾರ್ಗಿತ್ತಿಯರೆಲ್ಲ ಇರ್ತಾರಲ್ವ, ಅವ್ರ ಜೊತೆ ಹೇಗಿರಬೇಕು ಅನ್ನೋದನ್ನು ಈ ಶಾಸ್ತ್ರ ತಿಳಿಸ್ಕೊಡುತ್ತೆ. ಅವಳು ಅತ್ತೆ ಮಾಮನ ಕೇಳ್ದೇ ಏನೇನೋ ಕೊಟ್ಟಿರ್ತಾರೆ, ಅವ್ನು ಮತ್ತೆ ವಾಪಸ್ಸು ಇಸ್ಕೊಬಾ ಅಂತ ಅತ್ತೆ ಹೇಳ್ತಾರೆ. ಹೀಗೆ ಒಂದಿಷ್ಟು ಶಾಸ್ತ್ರಗಳು ತುಂಬಾ ಚೆನ್ನಾಗಿರುತ್ತೆ, ಅರ್ಥಗರ್ಭಿತವಾಗಿರುತ್ತೆ ಅಂತಲೇ ಹೇಳ್ಬೋದು. ಅತ್ತೆ ಮಾವಂಗೆ ಗಂಡನಿಗೆ ಹೇಳದೆ ಕೊಟ್ಟಿರುವಂಥ ವಸ್ತುಗಳನ್ನು ಮತ್ತೆ ವಾಪಸ್ಸು ಇಸ್ಕೊಂಡು ಬರೋಕ್ಕೆ ಹಚ್ಚುತ್ತಾರೆ. ಕೊಟ್ಟು ಮತ್ತೆ ಇಸ್ಕೊಂಡು ಹೋಗ್ತಾ ಇದ್ದಾಳೆ. ಚೆನ್ನಾಗಿರುತ್ತೆ ಸಂಪ್ರದಾಯ, ಬರೀ ಚೆನ್ನಾಗಲ್ಲ, ಅದು ನಮ್ಮ ಜೀವನಕ್ಕೆ ಅಳವಡಿಕೆ ಆಗಬೇಕು ಹಾಗಿರುತ್ತೆ. ಫ್ರೆಂಡ್ಸು, ಲಾಸ್ಟಲ್ಲಿ ನಾನು ಈ ವಿಡಿಯೋ ಹಾಕಿರಲಿಲ್ಲ, ಇವಾಗ ಹಾಕ್ತಾಯಿದ್ದೀನಿ. ನಾವಿರುವಂಥ ಒಂದು ವಿಡಿಯೋ ಇದು ನೋಡ್ಬೋದು. ನಮ್ಮ ತಂಗಿಯರು, ಚಿಕ್ಕಮ್ಮನ ಮಕ್ಕಳಿಬ್ಬರು, ನಾನು, ನಮ್ಮ ತ ಚಿಕ್ಕಮ್ಮನ ಮಗ ಮತ್ತು ಚಿಕ್ಕಮ್ಮನ ಮಕ್ಕಳ ಮಕ್ಕಳು, ಇಷ್ಟು ದೊಡ್ಡವರಿದ್ದಾರೆ ಎಲ್ಲರೂ. ಇವರು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ. ಇವರಿಗೆ ಐದು ಜನ ಅಕ್ಕ ತಂಗಿ ಮಕ್ಕಳು, ಹೆಣ್ಮಕ್ಳು, ಒಬ್ಬನೇ ಗಂಡು ಮಗ ಇವನೇ ವೀರೇಶ ಲಾಸ್ಟು. ಇವ್ರದ್ದೇ ಮದುವೆ ಚೆನ್ನಾಗಾಯಿತು, ಮದುವೆ ಮಾತ್ರ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ನಮ್ಮ ದೊಡ್ಡಮ್ಮನ ಅದೇ ಊರಲ್ಲಿ ಕೊಟ್ಟಿರೋದು. ಇದು ನಮ್ಮ ಅವ್ವನ ತವ್ರ ಮನೆ. ನಮ್ಮ ಮಾಮಾರ ಮನೆಗೆ ಬಂದ್ವಿ ನೈಟ್ ಉಳ್ಕೊಳ್ಳೋಕ್ಕೆ. ಇಲ್ಲಿ ಜಾಸ್ತಿ ವಿಡಿಯೋ ಮಾಡಲಿಲ್ಲ ಫ್ರೆಂಡ್ಸ್, ಅದೇ ನನಗೆ ವಾಯ್ಸು ಬರಲಿಲ್ಲ, ಏನು ಇಂಟ್ರೆಸ್ಟ್ ಇರಲಿಲ್ಲ, ಸುಮ್ಮನೆ ಹೋಗಿ ಮಲಗಿದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹೊಸಬರಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ
ಆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಕಾಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Thank you.